ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಬಂದಿರುವಂಥ ಚುನಾವಣೆಯ ಫಲಿತಾಂಶದಿಂದಾಗಿ ಉಂಟಾದಂಥ ಹತಾಶೆ, ನೋವು, ವೇದನೆ, ಯಾತನೆ, ಮಾನಸಿಕ ಕ್ಷೋಭೆ ಇವುಗಳ ಮಧ್ಯೆ ಆತ್ಮವಿಮರ್ಶೆಯನ್ನು ಮಾಡಿಕೊಳ್ಳುವುದು ಸರಿಯಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ಸೋಲಿನ ಕಾರಣಗಳನ್ನು ಹುಡುಕಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ತೀರ ಧಾವಂತ ಆಗಿಬಿಡುತ್ತೆ, ಗೊಂದಲದ ಮನಸ್ಥಿತಿ ಇರುತ್ತೆ, ಸಮಚಿತ್ತ ಇರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈ ಬಾರಿ ಭಾರತೀಯ ಜನತಾ ಪಕ್ಷಕ್ಕೆ ಈ ಮಟ್ಟದ ಹೀನಾಯ ಸೋಲು ಆಗಲಿಕ್ಕೆ ಕಾರಣ ಏನು ಅನ್ನುವಂಥ ಕುರಿತು ಚರ್ಚೆಯನ್ನು ಮಾಡಲಿಲ್ಲ. ಇವತ್ತು ಇದು ಸಕಾಲ, ಸೂಕ್ತ ಕಾಲ, ಪರಾಮರ್ಶೆ ಮಾಡಬೇಕಾದಂಥ ಸರಿಯಾದಂಥ ಗಳಿಗೆ ಅಂತ ನಾನು ಪರಿಭಾವಿಸಿದ್ದೇನೆ. ಮೊದಲನೇದಾಗಿ ತಮ್ಮೆಲ್ಲರ ಕ್ಷಮೆಯನ್ನು ಕೇಳಿಬಿಡ್ತೀನಿ. ಏಕೆಂದರೆ ಬಹಳಷ್ಟು ಸಲ ನಮ್ಮ ನಿರೀಕ್ಷೆಯನ್ನು ಮೀರಿ ಘಟನೆಗಳು ಸಂಭವಿಸಿಬಿಡ್ತವೆ, ಒಂದು ನರೇಟಿವ್ ಸೃಷ್ಟಿಯಾಗತ್ತೆ, ಬರುವ ಫಲಿತಾಂಶ ನಮ್ಮ ಆಲೋಚನಾ ಶೈಲಿಗೆ ಭಿನ್ನವಾಗಿ ವ್ಯತಿರಿಕ್ತವಾಗಿ ಇರುತ್ತೆ. ನಾನು ಈ ಬಾರಿ ನಿರಂತರವಾಗಿ 2 ತಿಂಗಳಿಂದ ಅಹರ್ನಿಶಿ ವಿಶ್ಲೇಷಣೆಯನ್ನು ಮಾಡಿದೆ. ಅದರಲ್ಲಿ ಕೆಲವೊಂದು ತಥ್ಯ ಆದವು, ಕೆಲವೊಂದು ಮಿಥ್ಯ ಆದವು. ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ, ಪ್ರಾಮಾಣಿಕವಾಗಿ ಮಾಡಿದ ಪ್ರಯತ್ನ. ಕೇವಲ ಸ್ಟುಡಿಯೋದಲ್ಲಿ ಕೂತು ಮಾಡಿದಂಥ ವಿಶ್ಲೇಷಣೆಗಳೆಲ್ಲ ಸ್ವತಃ ಉತ್ತರ ಪ್ರದೇಶದಿಂದ ಹಿಡಿದು ಹರಿಯಾಣದಿಂದ ಹಿಡಿದು ಹಿಮಾಚಲ ಪ್ರದೇಶ ಎಲ್ಲ ಕಡೆ ಓಡಾಡಿ ಬಂದ ಮೇಲೆ ಮಾಡಿದಂಥ ವರದಿಗಳು ಎಷ್ಟೋ ಸಲ ಅಲ್ಲಿಂದನೇ ರೂಮ್ಗಳಲ್ಲಿ ವಿಡಿಯೋಗಳನ್ನು ಮಾಡಿ ನಾನು ಬಿತ್ತರಿಸಿದ್ದುಂಟು. ಆದರೆ ನಮ್ಮ ನಿರೀಕ್ಷೆ ಹಾಗೆ ಫಲಿತಾಂಶ ಬಂದಿಲ್ಲ. ತಮಗೆ ಹಾದಿ ತಪ್ಪಿಸಿದೆನ, ನಾನು ಸುಳ್ಳುಗಳನ್ನು ಹೇಳಿದಿನ ಅಂತ ನನ್ನಲ್ಲಿ ಅಪರಾಧಿ ಪ್ರಜ್ಞೆ ಕಾಡ್ತಾ ಇದೆ. ದಯವಿಟ್ಟು ಹಾಗೇನಾದರೂ ಅಂದ್ಕೊಂಡಿದ್ರೆ ಮೊದಲನೇದಾಗಿ ಕ್ಷಮಿಸ್ಬಿಡಿ ನನ್ನನ್ನು. ಯಾವತ್ತೂ ಯಾವುದೇ ಕಾರಣಕ್ಕೂ ಅನಗತ್ಯವಾಗಿ ಉತ್ಪ್ರೇಕ್ಷೆ ಮಾಡುವಂಥ ಪ್ರಯತ್ನವನ್ನು ಯಾವತ್ತೂ ನಾನು ಮಾಡಿಲ್ಲ. ಸುಳ್ಳನ್ನಂತೂ ಹೇಳೇ ಇಲ್ಲ. ನನಗನಿಸಿದ್ದನ್ನು, ನಮ್ಮ ಊಹೆಗೆ ಏನಾಗಬಹುದು ನಮ್ಮ ವಿಶ್ಲೇಷಣೆಯ ಪ್ರಕಾರ ಅನ್ನೋದನ್ನು ಮಾತ್ರ ತಮ್ಮೆದುರಿಗೆ ಬಿತ್ತರಿಸುವ ಪ್ರಯತ್ನ ಮಾಡಿದ್ದೇನೆ ವಿನಃ ಅದು ದುರುದ್ದೇಶಪೂರ್ವಕವಾಗಿ ಅಲ್ಲ, ಅಥವಾ ಅನಗತ್ಯವಾಗಿ ಭಾರತೀಯ ಜನತಾ ಪಕ್ಷವನ್ನಾಗಲಿ ನರೇಂದ್ರ ಮೋದಿ ಅವರನ್ನಾಗಲಿ ವರ್ಣಿಸಿದ್ದು ಬಣ್ಣಿಸಿದ್ದು ಅಲ್ಲ. ಉತ್ಪ್ರೇಕ್ಷೆ ಅನಿಸಿದರೆ ದಯವಿಟ್ಟು ಕ್ಷಮಿಸಿಬಿಡಿ. ಬಂದಿರುವ ಫಲಿತಾಂಶದ ಎಷ್ಟೋ ಸಂಗತಿಗಳು ನಮ್ಮ ಊಹೆಗೆ ನಿಲುಕಲಾರದಂಥವಾಗಿದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಈಗ ಅದರ ಬಗ್ಗೆ ಮಾತಾಡೋದು ಬೇಡ. ಈಗ ಸೋಲಿನ ಕಾರಣಗಳನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ ನನಗೆ ಗೊತ್ತಿದ್ದ ಮಟ್ಟಿಗೆ. ಅತಿ ದೊಡ್ಡ ಹೊಡೆತ ಕೊಟ್ಟಂಥದ್ದು ಯಾವುದು? ಉತ್ತರ ಪ್ರದೇಶ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಉತ್ತರ ಪ್ರದೇಶವನ್ನು ಹಾದು ಹೋಗುವ ವ್ಯಕ್ತಿ ದಿಲ್ಲಿಯ ಗದ್ದುಗೆಯನ್ನು ಹಿಡಿತಾನೆ. ಉತ್ತರ ಪ್ರದೇಶದಲ್ಲಿ ಯಾವ ಮಟ್ಟಿನ ನಂಬಿಕೆ ಇತ್ತು, ಯಾವ ಮಟ್ಟಿನ ವಿಶ್ವಾಸವನ್ನು ಇಟ್ಕೊಳ್ಳಲಾಗಿತ್ತು ಅಂದರೆ, ಅಲ್ಲಿ ಯಾವ YogiAdityanath ಸರ್ಕಾರವನ್ನು ನಡೆಸ್ತಾ ಇದ್ದಾರಲ್ಲ, ಅವರ ಪ್ರಾಮಾಣಿಕವಾದಂಥ ಶೈಲಿ, ಅವರ ಆಡಳಿತ ಶ್ರದ್ಧೆ, ದಕ್ಷತೆ, ಜೊತೆಗೆ ಅಲ್ಲಿ ನಿರ್ಮಾಣವಾದಂಥ ರಾಮ ಮಂದಿರ, ಇಷ್ಟೂ ಕೂಡ ಅಲ್ಲಿಯ ಜನರು ಕೈ ಹಿಡಿತಾರೆ ಮತದಾರರು ಅನ್ನುವಂಥ ನಿರೀಕ್ಷೆಯಲ್ಲಿ ಈ ಬಾರಿ ಚುನಾವಣೆಗೆ ಹೋಗಲಾಯಿತು. ಇದು ನರೇಂದ್ರ ಮೋದಿ ಅವರಿಂದ ಪಡೆದ ಜೊತೆ ಸೇರಿ ಪ್ರತಿಯೊಬ್ಬರು ಮಾಡಿದಂಥ ಕೆಲಸ ಇದು.
ಸ್ವಾಭಾವಿಕವಾಗಿ ಉತ್ತರ ಪ್ರದೇಶದಲ್ಲಿ ಇನ್ನಿಲ್ಲದ ಹಾಗೆ ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಉಳಿದ ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಉತ್ತರ ಪ್ರದೇಶವನ್ನು ಅವಲಂಬಿಸಿರ್ತಾರೆ. ಅವ್ರು ಏನು ಮಾಡ್ತಾರೆ ಅದನ್ನು ಮಾದರಿ ಅಂತ ಪರಿಭಾವಿಸ್ತಾರೆ. ಏರ್ಪೋರ್ಟ್ಗಳಾಗಿರ್ಬೋದು, 21 ಏರ್ಪೋರ್ಟು ಉತ್ತರ ಪ್ರದೇಶದಲ್ಲಿರುವಂಥವು. ಹೈವೇಗಳನ್ನು ನೋಡಿದರೆ ಅಚ್ಚರಿ ಆಗಿಬಿಡ್ತದೆ, ಭಾರತ ದೇಶನ ಇದು ಅಂತ ನಿಮ್ಗನ್ಸುತ್ತೆ. ಯಾವ ಕೊಳಕು ಅಯೋಧ್ಯೆಯಾಗಿತ್ತು ಒಂದು ಕಾಲಕ್ಕೆ, ಇವತ್ತು ಅಯೋಧ್ಯೆಗೆ ಹೋದರೆ ನಿಮಗೆ ಅಲ್ಲಿ ಕಾಣುವಂಥ ಸಂಭ್ರಮ ಇದೆಯಲ್ಲ, ಆ ಸಂಭ್ರಮ ನೋಡಿದರೆ ಈ ದೇಶ ನಿಜವಾಗಲೂ ಹಿಂದೂ ಸನಾತನ ದೇಶ ಅನ್ನುವುದಕ್ಕೆ ಪ್ರತಿರೂಪವಾಗಿ ನಮ್ಮ ಕಣ್ಣೆದುರಿಗೆ ಕಂಗೊಳಿಸುತ್ತೆ. ಆ ರೀತಿ ಯಾತ್ರಿಕರು ಬರ್ತಾ ಇದ್ದಾರೆ, ಅಷ್ಟೊಂದು ವ್ಯವಸ್ಥೆಗಳನ್ನು ಮಾಡಲಾಗ್ತಾ ಇದೆ, ಅಷ್ಟೊಂದು ಯಾತ್ರಿಗಳಿಗಾಗಿ ಮೂಲಭೂತ ಸೌಲಭ್ಯಗಳನ್ನು ಮಾಡಲಾಗಿದೆ. ಅಲ್ಲಿ ರೈಲ್ವೆ ನಿಲ್ದಾಣವನ್ನು ನೋಡಬೇಕು ನೀವು, ಒಂದು ದೇವಾಲಯವನ್ನು ನೋಡಿದಾಗತ್ತೆ. ಒಂದು ಕಾಲಕ್ಕೆ ಎಲ್ಲಿ ಕಂಡ ಕಂಡಲ್ಲಿ ಸಿಂಬಳ, ಎಲ್ಲಿ ಬೇಕಲ್ಲಿ ಕಕ್ಕಸ್ ಮಾಡಿರೋರು, ಅದ್ರ ಮೇಲೆಲ್ಲ ನೊಣ ಕೂತಿರೋದು, ಅಲ್ಲಿ ಓಡಾಡ್ಬೇಕಾದ್ರೆ ಮೂಗು ಮುಚ್ಕೊಂಡು ಓಡಾಡಬೇಕಾಗಿತ್ತು. ಫೈಜಾಬಾದ್ ಅಂತ ಕರಿತಾ ಇದ್ದದ್ದು, ಫೈಜಾಬಾದ್ ಡಿಸ್ಟ್ರಿಕ್ಟ್ ಅಂತಲೇ ಹೇಳೋದು. ಅಂಥ ಅಯೋಧ್ಯೆಯಲ್ಲಿ, ಅಂಥ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ಲಲ್ಲು ಸಿಂಗ್ ಸೋಲನ್ನು ಕಂಡಿದ್ದಾರೆ. ಹೆಂಗಿದೆ ನೋಡಿ ದುರಂತ ನೋಡಿ, ಯಾವ ರೀತಿ ಈ ಸಲ ಚುನಾವಣೆಯ ಫಲಿತಾಂಶದ ದುರಂತವನ್ನು ನೋಡಿ. ರಾಮ ಅಯೋಧ್ಯೆಯಲ್ಲೇ ಕೈ ಹಿಡಿದಿಲ್ಲ ಅಂದ್ರೆ ದೇಶಾದ್ಯಂತ ಕೈ ಹಿಡ್ತಾರೆ ಅಂತ ಪರಿಭಾವಿಸಲಾಗತ್ತಾ? ಬಹಳ ಅಚ್ಚರಿ ಕೊಟ್ಟಂತ ಅವಧೇಶ್ ಪ್ರಸಾದ್ ಅಂತ ಸಮಾಜವಾದಿ ಪಾರ್ಟಿಯಿಂದ ಗೆದ್ದಿರೋದಲ್ಲಿ 54,000 ಲೀಡ್ ಪಡೆದಿದ್ದಾರೆ, ಯಾವುದೋ 500,000 ಅಲ್ಲ. ಲಲ್ಲು ಸಿಂಗ್ ಟಿಕೆಟ್ ಕೊಡಬಾರ್ದು ಅಂತ ಇನ್ನಿಲ್ಲದ ಹಾಗೆ ಯೋಗಿ ಆದಿತ್ಯನಾಥ್ ಹೇಳಿದ್ರಂತೆ. ಈಗಾಗಲೇ ಆತನ ಬಗ್ಗೆ ಆ್ಯಂಟಿ ಇನ್ಕಂಬನ್ಸಿ ಇದೆ, ದಯವಿಟ್ಟು ಆತನಿಗೆ ಟಿಕೆಟ್ ಕೊಡಬೇಡಿ ಅಂತ. ದಿಲ್ಲಿಯ ಹೈಕಮಾಂಡ್ ಆ ಮಾತನ್ನು ಕೇಳಲ್ಲ, ವರಿಷ್ಠ ಮಂಡಳಿ ಆತನಿಗೆ ಟಿಕೆಟ್ ಕೊಡ್ತೀವಿ. ಯೋಗಿ ಆದಿತ್ಯನಾಥ್ ಇಷ್ಟೆಲ್ಲ ಕೆಲಸ ಮಾಡಿದ್ರು ಉತ್ತರ ಪ್ರದೇಶದಲ್ಲಿ ಸೋಲುಂಟಾಯ್ತಾ ಅಂತ ಎಲ್ಲರೂ ಪ್ರಶ್ನೆ ಕೇಳ್ತಾರೆ. ಉತ್ತರ ಪ್ರದೇಶದಲ್ಲಿ ಯಾಕೆ ಸೋಲಾಯ್ತು, ಉತ್ತರ ಪ್ರದೇಶದಲ್ಲಿ ಯಾಕೆ ಸೋಲಾಯ್ತು? 2017ರಲ್ಲಿ ಇದೇ ರಾಹುಲ್ ಗಾಂಧಿ, ಇದೇ ಅಖಿಲೇಶ್ ಯಾದವ್ ತಾನೇ UP K ಲಡ್ಕೆ, UP K ಲಡ್ಕೆ ಅಂತ ಸೈಕಲ್ ಮೇಲೆ ಕುತ್ಕೊಂಡು ಎಲ್ಲ ಕಡೆ ಪ್ರಚಾರ ಮಾಡಿದ್ದು. ಡಿಸಾಸ್ಟರ್ ಆಗಿ ಹೋದ್ರೆ ಅವಾಗ 45 ಸೀಟ್ ತೊಗೊಂಡ್ರು ಅವರು. ಯಾಕೆ? 403 ವಿಧಾನಸಭಾ ಕ್ಷೇತ್ರ ಇರುವಂಥದ್ದು. ಅಂಥದ್ದು ಈ ಬಾರಿ ಏನಂಥದ್ದು ವ್ಯತ್ಯಾಸ ಆಗೋಯ್ತು? 36 ಜನರಿಗೆ ಟಿಕೆಟ್ ಕೊಡಬೇಡ ಅಂತ ಯೋಗಿ ಆದಿತ್ಯನಾಥ್ ಹೇಳಿದ್ರಂತೆ. 36 ಜನ ಇವರೆಲ್ಲ ಆ್ಯಂಟಿ ಇನ್ಕಂಬನ್ಸಿ ಇದೆ ಇವ್ರ ಬಗ್ಗೆ, ಇವರು ಏನೂ ಕೆಲಸ ಮಾಡಿಲ್ಲ, ಮೋದಿ ಹೆಸರು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ವಿನಃ ಅಭಿವೃದ್ಧಿಯಲ್ಲಿ ಇವ್ರದ್ದು ಏನೂ ಪಾಲಿಲ್ಲ, ಜನಾನೇ ಅವ್ರ ವಿರುದ್ಧ ಇದ್ದಾರೆ, ಇವ್ರನ್ನೇನಾದ್ರೂ ನಿಲ್ಸಿದ್ರೆ ಸೋತು ಬಿಡ್ತೀವಿ ನಾವು ಇಲ್ಲಿ ಉತ್ತರ ಪ್ರದೇಶದಲ್ಲಿ ಅಂತ ಇನ್ನಿಲ್ಲದ ಹಾಗೆ ಯೋಗಿ ಆದಿತ್ಯನಾಥ್ ಹೇಳಿದ್ರಂತೆ ಬಾಬಾ ಯೋಗಿ. ದಿಲ್ಲಿಯ ವರಿಷ್ಠ ಮಂಡಳಿ ಕೇಳಲಿಲ್ಲ. ಫಲಶ್ರುತಿ ಈಗ ಬಂದಿರುವಂಥ ಫಲಿತಾಂಶ. ಯಾವ ಉತ್ತರ ಪ್ರದೇಶ ಇಡೀ ದೇಶದ ಗದ್ದುಗೆಗೆ ಏರ್ಲಿಕ್ಕೆ ಕಾರಣೀಭೂತ ಆಗತ್ತೆ ಅಂತ ಸ್ವತಃ ನರೇಂದ್ರ ಮೋದಿ, ಅಮಿತ್ ಶಾ ಅನ್ಕೊಂಡಿದ್ರು, ಅದೇ ಇವತ್ತು ಡಿಸಾಸ್ಟರ್ ಆಗಿ ಕೂತಿದೆ, ತಲೆ ಎತ್ತಲಾರದ ಸ್ಥಿತಿಗೆ ತಂದು ನಿಲ್ಲಿಸಿದೆ.
ಉತ್ತರ ಪ್ರದೇಶದಲ್ಲಿ ಏನು ಅಖಿಲೇಶ್ ಯಾದವ್ ತುಂಬ ಕೆಲಸ ಮಾಡಿಲ್ಲ, ಚುನಾವಣೆಗೆ ರ್ಯಾಲಿಗಳನ್ನೇ ಮಾಡಲಿಲ್ಲ. ಮಾಡಿದ್ದು 2-3 ಮಾಡಿದ್ರು, ಒಂದು ಫೂಲ್ಪುರು, ಒಂದು ಕನೌಜು, ಇನ್ನೊಂದು ಕಡೆ. 3 ಡಿಸಾಸ್ಟರು, ಸ್ಟ್ಯಾಂಪೇಡ್ ಆಯಿತು, ಹೊಡೆದಾಟ, ಬ್ಯಾರಿಕೇಡ್ ಮುರಿದು ಹಾಕಿದ್ರು, ಸಂಘಟನೆ ಮಾಡ್ಲಿಕ್ಕೆ ಬರಲಾರದ ಮನುಷ್ಯ. ಆದರೆ ಒಂದು ಫ್ಯಾಕ್ಟರ್ ಭಾಳ ದೊಡ್ಡ ಕೆಲಸ ಮಾಡಿಬಿಡ್ತು, ಅದು ರಾಹುಲ್ ಗಾಂಧಿ ಹೇಳಿದಂಥ ಸುಳ್ಳು. ಒಂದು ಕೆಂಪು ಪುಸ್ತಕ ಇಟ್ಕೊಂಡು ಈ ಮನುಷ್ಯ ಕಂಡು ಕಂಡಲ್ಲಿ ಹೋಗ್ತಾರೆ, ಹೋಗಿ ಹೇಳ್ತಾರೆ, ನೀವೇನಾದರೂ BJP ಗೆಲ್ಸಿದ್ರೆ ನಿಮ್ಮ ಮೀಸಲಾತಿ ರದ್ದಾಗ್ಬಿಡುತ್ತೆ, ಸಂವಿಧಾನ ಬದಲಿ ಮಾಡಿಬಿಡ್ತಾರೆ. ಅಮಾಯಕ ಜನರು ಇದನ್ನು ನಂಬಿಡ್ತಾರೆ. ಅದರಲ್ಲಿಯೂ ಈ ನಮ್ಮ ತಳಸ್ಪರ್ಶಿ ಜನ ಇದ್ದಾರಲ್ಲ, ಪಾಪ ಅವ್ರಿಗೆ ಇರೋದೇ ಒಂದು ಮೀಸಲಾತಿ ಸವಲತ್ತು ಸರ್ಕಾರದಿಂದ ಸಿಗುವಂಥದ್ದು, ಅದರಿಂದಲೂ ವಂಚಿತರಾಗ್ಬಿಟ್ರೆ ಮುಂದೆ ಏನು ಕತೆ? ಅದಕ್ಕೆ ಕಾರಣವನ್ನು ಹೇಳ್ತಾರೆ, 2 ಸಲ ಮಾಡಲಿಲ್ಲ ಯಾಕೆಂದ್ರೆ ಅವ್ರು 2/3 ಮೆಜಾರಿಟಿ ಇರಲಿಲ್ಲ. ಈ ಸಲ 400 400 ಯಾಕೆ ಕೇಳ್ತಾ ಇದ್ದಾರೆ? ಫುಲ್ ಮೆಜಾರಿಟಿ ಬಂದರೆ ಸಂವಿಧಾನವನ್ನೇ ಬದಲಿ ಮಾಡಿಬಿಡ್ಬೋದು. ಸಂವಿಧಾನ ಬದಲಿ ಮಾಡೋದು ಅಂದ್ರೆ ಪಾಪ ಅವ್ರಿಗೆ ಏನು ಅರ್ಥ ಆಗತ್ತೆ? ಅವರಂತಾರೆ ಸಂವಿಧಾನ ಬದಲಿ ಮಾಡೋದು ಬೇರೆ ಏನೂ ಅಲ್ಲ, ನಿಮಗಿರೋ ಎಲ್ಲ ಸವಲತ್ತು ಕಿತ್ಕೊಂಡ್ಬಿಡ್ತಾರೆ. ಇದೇ ಕೆಲಸವನ್ನು CAA NRC ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಮಾಡಲಾಯಿತು. ಏನಂತ ಹೇಳಿದ್ರು ಅವಾಗ? ಈ ದೇಶದಲ್ಲಿರೋ ಮುಸಲ್ಮಾನರೆಲ್ಲ ಒಕ್ಕಲು ಎಬ್ಬಿಸ್ಬಿಡ್ತಾರೆ ಅಂತ ಹೇಳಿದ್ರು. ಎಲ್ಲರೂ ಡಿಪೋರ್ಟ್ ಸೆಂಟ್ರಿಗೆ ಹಾಕಿಬಿಡ್ತಾರೆ ಅವ್ರನ್ನ, ಎಲ್ಲರನ್ನೂ ಓಡಿಸ್ತಾರೆ ಇಲ್ಲಿಂದ, ನೀವು ನಿಮ್ಮ ದಾಖಲೆ ತೋರಿಸ್ಬೇಕು ಈ ದೇಶದಲ್ಲಿ ಇರಬೇಕು ಅಂದರೆ ಅಂತ ಸುಳ್ಳು ನರೇಟಿವ್ ಮಾಡಿದರು. CAA NRCಗೂ ಈ ದೇಶದಲ್ಲಿರೋ ಮುಸಲ್ಮಾನರಿಗೂ ಸಂಬಂಧವೇ ಇರಲಾರ್ದಂಥ ವಿಚಾರ. ಒಂದು ವೇಳೆ ರಿಜಿಸ್ಟ್ರಿ ಅಂತ ಮಾಡೋದಿದ್ರೂ ಅದಕ್ಕೆ ಬೇಕಾದಂಥ ದಾಖಲಾತಿಗಳ ಅವಕಾಶ ಮಾಡಿಕೊಡುವಂಥ ವ್ಯವಸ್ಥೆ ಅದು. ಅವತ್ತು ಜನರಿಗೆ ತಿಳುವಳಿಕೆ ಕೊಡುವಲ್ಲಿ ಸರ್ಕಾರ ವಿಫಲವಾಯಿತು, ಈಗಲೂ ಸಂವಿಧಾನ ಬದಲಿ ಮಾಡೋದಿಲ್ಲ ಅಂತ ಹೇಳೋದರಲ್ಲಿ ವಿಫಲ ಆಯಿತು ಭಾರತೀಯ ಜನತಾ ಪಕ್ಷ. ನರೇಂದ್ರ ಮೋದಿ ಒಬ್ಬರೇ ಹೆಗಲ ಮೇಲೆ ಹೊತ್ಕೊಂಡು ಸುತ್ತಬೇಕು ಪಲ್ಲಕ್ಕಿನ. ಅವರೊಬ್ಬರೇ ಹೋದೋದಲ್ಲೆಲ್ಲ ಹೇಳಿದರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಕೊಂಡಾಡ್ತೀವಿ, ಅವರ ಸಂವಿಧಾನ ತಲೆ ಮೇಲೆ ಇಟ್ಕೊಂಡು ಓಡಾಡ್ತೀನಿ ಅಂತ ಹೋದಲ್ಲಿ ಪಾಪ ನರೇಂದ್ರ ಮೋದಿ ಅವ್ರು ಹೇಳಿದ್ರು. ಒಬ್ಬ ನರೇಂದ್ರ ಮೋದಿ ಹೇಳೋದ್ರಿಂದ ಏನಾಗತ್ತೆ ರೀ? 80 ಜನ ಅಭ್ಯರ್ಥಿಗಳು ಚುನಾವಣೆಗೆ ನಿಂತಿದ್ದಾರೆ ಉತ್ತರ ಪ್ರದೇಶದಲ್ಲಿ. ಪ್ರತಿಯೊಂದು ಮನೆ ಮನೆಗೆ ಹೋಗಿ ಹೇಳಬೇಕಾಗಿತ್ತು, ಸುಳ್ಳು ಹೇಳ್ತಾ ಇದ್ದಾನೆ ಆ ಮನುಷ್ಯ, ಆತನ ಮಾತು ನಂಬಬೇಡಿ ಅಂತ ಹೇಳ್ಬೇಕಾಗಿತ್ತು. ಇವರೆಲ್ಲ ಮೋದಿ ಫೋಟೋ ಹಿಡ್ಕೊಂಡು ಓಡಾಡಿದ್ರು, ಮೋದಿ ಗೆಲ್ಲಿಸ್ತಾರೆ. ಯಾಕಂದ್ರೆ 2 ಸಲ ಗೆದ್ದಿದಾರಲ್ವಾ, 2 ಸಲ ಸ್ಪಷ್ಟ ಬಹುಮತ ಬಂದಿದೆ. ಈ ಬಾರಿ ಅಂತೂ ಕೆಲಸ ಮಾಡಿದ್ದಾರೆ, ರಾಮ ಮಂದಿರ ಕಟ್ಬಿಟ್ಟಿದ್ದಾರೆ, 500 ವರ್ಷ ಆಗಲಾರ್ದು ಈ ಸಲ ಆಗೋಗಿದೆ. ರಾಮನ ಆಶೀರ್ವಾದ ಇದೆ, ಇದಕ್ಕಿಂತ ಬೇಕಾ? ಮನೆ ಮನೆಗೆ ಫೋಟೋ ಕೊಟ್ಟಿದ್ದೀವಿ, ಅಕ್ಷತೆ ಕೊಟ್ಟಿದ್ದೀವಿ. ಅಕ್ಷತೆ ಕೊಟ್ಟ ಮೇಲೆ ಓಟ್ ಹಾಕದೇ ಇರ್ತಾರ? ಖಂಡಿತ ಹಾಕ್ತಾರೆ. ಇನ್ನೊಂದು ಫ್ಯಾಕ್ಟರ್ ಕೆಲಸ ಮಾಡುತ್ತೆ. ಏನು? ಯಾವ ಮುಸಲ್ಮಾನರ ಬಗ್ಗೆ ನರೇಂದ್ರ ಮೋದಿ ಮಾತಾಡ್ತಾರೋ ಇವರಿಗೆ ರಿಸರ್ವೇಷನ್ ಕೊಡಲಾಗತ್ತೆ ಅಂತ, ಆ ವಿಷಯಕ್ಕೆ ಹಿಂದೂಗಳ ಒಗ್ಗಟ್ಟಾಗಬೇಕಾಗಿತ್ತು. ಆದರೆ ಮುಸಲ್ಮಾನರು ಒಗ್ಗಟ್ಟಾದರು. ಎಲ್ಲಿ ಸಮಾಜವಾದಿ ಪಾರ್ಟಿಗೆ ಹಾಕಬೇಕಾಗಿತ್ತು ಅಲ್ಲಿ ಸಮಾಜವಾದಿ ಪಾರ್ಟಿಗೆ ಹಾಕಿದ್ರು, BJPಯನ್ನು ಪಕ್ಕದಲ್ಲಿ ಇಡಲಿಕ್ಕೆ, ಸೋಲಿಸ್ಲಿಕ್ಕೆ. ಎಲ್ಲಿ ಕಾಂಗ್ರೆಸ್ ಓಟ್ ಹಾಕಬೇಕು ಅಲ್ಲಿ ಕಾಂಗ್ರೆಸ್ ಓಟ್ ಹಾಕಿದರು, BJPಯನ್ನು ಹೊರಗಡೆ ಇಡಲಿಕ್ಕೆ. ಸಂಪೂರ್ಣವಾಗಿ ಒಗ್ಗಟ್ಟಾದರು. ನರೇಂದ್ರ ಮೋದಿ ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಅಂತ ಬೇರೆ ಹೇಳಿದ್ರು. ಇವ್ರು ಸಬ್ಕಾ ವಿಶ್ವಾಸ್ ಅಂತ ಕೈ ಕೈ ಜೋಡಿಸ್ಲಿಕ್ಕೆ ಹೋದ್ರು, ಅವ್ರ ಕೈ ಜೋಡಿಸ್ಕೊಳ್ಳೇ ಇಲ್ಲ, ಸೇರಿಸ್ಲೇ ಇಲ್ಲ ಕೈನ. ಈ ದೇಶದ ಬಾಂಧವರು ಮುಸಲ್ಮಾನರು, ನಿಮ್ಮ ಕೈ ನೀವೇ ಇಟ್ಕೊಳ್ರಿ ಅಂದರು.
ಅವ್ರು ಹೇಳಿದರು, ನೀವೆಲ್ಲ ಏನು ಒಗ್ಗಟ್ಟಾಗ್ತೀರಿ, ನಾವು ಒಗ್ಗಟ್ಟಾಗಿ ನಿಮ್ಗೆ ತೋರಿಸ್ತೇವೆ, ನಾವು ನಿರ್ಣಾಯಕ ಅಂತ ತೋರಿಸಿದರು. ಕೇವಲ ಮತ್ತು ಕೇವಲ ಉತ್ತರ ಪ್ರದೇಶ ಅನ್ಕೋಬೇಡಿ, ಪಶ್ಚಿಮ ಬಂಗಾಳದಲ್ಲೂ ಇದೇ ಕೆಲಸ ಮಾಡಿದ್ದು. ಎಲ್ಲಿ ಈ ದೇಶದ ಮುಸಲ್ಮಾನರಿಗೆ ರಿಸರ್ವೇಷನ್ ಕೊಟ್ಬಿಡ್ತಾರೋ ಅಂತ ನರೇಂದ್ರ ಮೋದಿ ಹೇಳಿದ್ರಲ್ಲ, ಅದಕ್ಕೆ ತದ್ವಿರುದ್ಧವಾದ ಕೆಲಸವನ್ನು ಹಿಂದೂಗಳು ಮಾಡಬೇಕಾಗಿತ್ತು, ಹಿಂದೂಗಳು ಒಗ್ಗಟ್ಟಾಗಬೇಕಾಗಿತ್ತು. ಹೌದು, ಮುಸಲ್ಮಾನರು ಈ ರೀತಿ ಧ್ರುವೀಕರಣ ಆಗಿಬಿಟ್ರೆ ಅವ್ರಿಗೆಲ್ಲ ಸವಲತ್ತು ಕೊಟ್ಟರೆ ನಾವೇನು ಮಾಡೋಣ ಅಂತ ಯೋಚನೆ ಮಾಡಬೇಕಾಗಿತ್ತು. ಏಕೆಂದರೆ ರಾಹುಲ್ ಗಾಂಧಿ ಬೇರೆ ಹೇಳಿದ್ರು, ಏನು 50% ರಿಸರ್ವೇಷನ್ ಸ್ಲ್ಯಾಬ್ನ ಚೇಂಜ್ ಮಾಡಿಬಿಡ್ತೀವಿ, ಇನ್ನೂ ಜಾಸ್ತಿ ಮಾಡ್ತೀವಿ ನಾವು ಅಂತ. ಈ ದೇಶದ ಸಂವಿಧಾನದಲ್ಲಿ ಸುಪ್ರೀಂ ಕೋರ್ಟ್ ಪ್ರಕಾರ ಸಾಧ್ಯವೇ ಇಲ್ಲ, 50% ಸ್ಲ್ಯಾಬ್ನ ದಾಟ್ಲಿಕ್ಕೆ ಸಾಧ್ಯ ಇಲ್ಲ. ರಾಹುಲ್ ಗಾಂಧಿ ಹೇಳ್ತಾರೆ ಅದಕ್ಕಿಂತ ಜಾಸ್ತಿ ಕೊಡ್ತೀವಿ ನಾವು ಅಂತ. ಆತನಿಗೆ ಇದು ಯಾವುದೂ ಅರಿವಿಲ್ಲದೆ ಆ ಮನುಷ್ಯ ಮಾಡ್ತಾ ಇರುವಂಥ ಅಪಾಯಗಳಿವು. 8,500 ಹೇಳ್ತಾರೆ, 8,500 ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಕನ್ವಿನ್ಸ್ ಮಾಡಬೇಕಾದ ಕೆಲಸ ಯಾರ್ದು? 8,500 ಒಂದು ತಿಂಗಳು, ವರ್ಷಕ್ಕೆ 1 ಲಕ್ಷ ಒಂದು ಕುಟುಂಬಕ್ಕೆ ಅಂದ್ರೆ ಇಡೀ ದೇಶದಲ್ಲಿರುವಂಥ ಕುಟುಂಬಕ್ಕೆ ಕೊಟ್ಟರೆ ಈ ದೇಶದ ಒಟ್ಟು ಬಜೆಟ್ಗಿಂತ ಜಾಸ್ತಿ ದುಡ್ಡಾಗತ್ತೆ ಅಂತ ಜನರಿಗೆ ಕನ್ವಿನ್ಸ್ ಮಾಡಬೇಕಾದ ಕೆಲಸ ಯಾರ್ದು ಸ್ವಾಮಿ? ನರೇಂದ್ರ ಮೋದಿ ಅವ್ರದ್ದಲ್ಲ, ನಿಂತಂಥ ಪ್ರತಿಯೊಬ್ಬ ಅಭ್ಯರ್ಥಿಯದು. ಆತ ಮನೆ ಮನೆಗೆ ಹೋಗಬೇಕಾಗಿತ್ತು, ಮಾಡ್ಲಿಕ್ಕಾಗ್ಲಿಲ್ವಾ? ಕಾರ್ಯಕರ್ತರ ಮೂಲಕ ಪಾಂಪ್ಲೆಟ್ ಹಂಚಿಸ್ಬೇಕಾಗಿತ್ತು, ಸಾಮಾಜಿಕ ಜಾಲತಾಣವನ್ನು ಬಳಸ್ಕೋಬೇಕಾಗಿತ್ತು, ಏನೆಲ್ಲ ಪ್ರಯತ್ನ ಮಾಡಬೇಕಾಗಿತ್ತು, ಏನನ್ನೂ ಮಾಡಲಿಲ್ಲ. ಮೋದಿ ಮಾಡ್ತಾರೆ, ಮೋದಿ ಕಿ ಗ್ಯಾರಂಟಿ, ಮೋದಿ ಕರೆಂಗೆ, ಮೋದಿ ಹೈ, ಮೋದಿ ಹೈ ತೋ ಸಬ್ ಕುಚ್ ಹೈ, ಮೋದಿ ಹೈ ತೋ ಮುಮ್ಕಿನ್ ಹೈ, ಸಬ್ ಕುಚ್ ಮೋದಿ. ಮೋದಿ ಪಾಪ ಹೆಗಲ ಮೇಲೆ ಪಲ್ಲಕ್ಕಿ ಹೊತ್ಕೊಂಡು 206 ರ್ಯಾಲಿಗಳನ್ನು ಮಾಡಿದರು, 60 ಸಂದರ್ಶನಗಳನ್ನು ಕೊಟ್ಟರು, ಒಂದು ಕ್ಷಣವನ್ನು ವೇಸ್ಟ್ ಮಾಡಲಿಲ್ಲ. ಆದರೆ ಈ ಕಡೆ ಡ್ಯಾಮೇಜ್ ಮಾಡ್ತಾ ಹೋಗ್ತಾರೆ ರಾಹುಲ್ ಗಾಂಧಿ. ಇನ್ನೊಬ್ಬ ಸುನೀಲ್ ಬನ್ಸಲ್ ಅಂಥೇಳಿ ಪ್ರಭಾರಿ ಉತ್ತರ ಪ್ರದೇಶದಲ್ಲಿ 2 ಚುನಾವಣೆಯಲ್ಲಿ ನಿಂತು ಚುನಾವಣೆಯನ್ನು ಗೆಲ್ಲಿಸಿದಂಥ ಮನುಷ್ಯ, ಗೊತ್ತು ಆತನ ಸಂಘಟನೆ, ಉತ್ತರ ಪ್ರದೇಶದ ನಾಡಿ ಮಿಡಿತವನ್ನು ಬಲ್ಲಂಥ ಮನುಷ್ಯ. ಆತನನ್ನು ತಗೊಂಡೋಗಿ ಒರಿಸ್ಸಾಗೆ ಹಾಕಲಾಯಿತು, ತೆಲಂಗಾಣಕ್ಕೆ ಕಳಿಸಲಾಯಿತು. ಅಲ್ಲೇನೋ ಗೆದ್ಕೊಂಬಂದ್ರು. ಸಂಖ್ಯೆ ಎಷ್ಟು? ಮುಖ್ಯವಾಗಿ ಆಗಬೇಕಾಗಿದ್ದು ಯಾವುದು? ಮುಖ್ಯವಾಗಿ ಆಗಬೇಕಾಗಿದ್ದು ಕೇರಳದಲ್ಲಿ ಅಕೌಂಟ್ ತೆಗೆಯೋದಲ್ಲ, ತಮಿಳುನಾಡಿನಲ್ಲಿ ಜನರನ್ನು ಓಲೈಸೋದಲ್ಲ. ಯಾವುದು ಗಟ್ಟಿ ಮಾಡ್ಕೋಬೇಕಾಗಿತ್ತು ಆ ಕ್ಷೇತ್ರವನ್ನು ಗಟ್ಟಿ ಮಾಡಲೇ ಇಲ್ಲ ಉತ್ತರ ಪ್ರದೇಶವನ್ನು. ಯಾವ ಮಹಾರಾಷ್ಟ್ರವನ್ನು ಗಟ್ಟಿ ಮಾಡ್ಕೋದು, ಮಹಾರಾಷ್ಟ್ರ ಗಟ್ಟಿ ಮಾಡಲೇ ಇಲ್ಲ. ಪಶ್ಚಿಮ ಬಂಗಾಲವನ್ನು ಗಟ್ಟಿ ಮಾಡ್ಕೋದು, ಪಶ್ಚಿಮ ಬಂಗಾಳ ಗಟ್ಟಿ ಆಗಲೇ ಇಲ್ಲ. ಯಾಕಾಗಲಿಲ್ಲ? ಸುಳ್ಳು ನರೇಟಿವ್ ಸೃಷ್ಟಿ ಮಾಡೋದು. ಮೀಸಲಾತಿ ರದ್ದಾಗತ್ತೆ, ಮೀಸಲಾತಿ ರದ್ದಾಗತ್ತೆ, ಮೀಸಲಾತಿ ರದ್ದಾಗತ್ತೆ, ಮೀಸಲಾತಿ ರದ್ದಾಗತ್ತೆ ಅಂದ ತಕ್ಷಣ ದಲಿತರು, ಹಿಂದುಳಿದ ವರ್ಗದವರು, ಈ ದೇಶದ ತಳಸ್ಪರ್ಶಿ ಜನ ಏನಿದ್ದಾರೆ ಅವರು ಭಾರತೀಯ ಜನತಾ ಪಕ್ಷದ ವಿರುದ್ಧವಾಗಿ ಮತ ಹಾಕ್ತಾರೆ. ಮುಸಲ್ಮಾನರು ಯಥಾ ಪ್ರಕಾರ ನರೇಂದ್ರ ಮೋದಿ ಬರಬಾರ್ದು ಅಂತ ಭಾರತೀಯ ಜನತಾ ಪಕ್ಷದ ವಿರುದ್ಧ ಯಾರು ನಿಂತಿದ್ದಾರೆ ಅವರು ಮತ ಹಾಕ್ತಾರೆ. ಎರಡು ಕಡೆಯಿಂದ ಹೊಡೆತ, ಒಂದು ಕಡೆ ಹಿಂದೂಗಳ ಹೊಡೆತ, ಇನ್ನೊಂದು ಕಡೆ ಮುಸಲ್ಮಾನರ ಹೊಡೆತ.
ವೀರ ಸಾವರ್ಕರ್ ಭಾಳ ಒಳ್ಳೆ ಮಾತು ಹೇಳಿದ್ದಾರೆ. ನಾನು ಮುಸಲ್ಮಾನರಿಗೆ ಹೆದರೋದಿಲ್ಲ, ನಾನು ಬ್ರಿಟಿಷರಿಗೆ ಹೆದರೋದಿಲ್ಲ, ಆದರೆ ಹಿಂದುತ್ವವನ್ನು ವಿರೋಧಿಸುವಂಥ ಹಿಂದೂಗಳನ್ನು ಕಂಡ್ರೆ ನಂಗೆ ಭಯ ಆಗತ್ತೆ ಅಂತಾರೆ ಹೇಳಿದರು. ಆ ಮಾತು ನಿಜ ಆಗ್ತಾ ಇದೆ. ನರೇಂದ್ರ ಮೋದಿಯವರು ತಮ್ಮ ಅಭಿವೃದ್ಧಿಯ ಮೂಲಕ ನಾನು ಗೆಲುವನ್ನು ಕಂಡುಬಿಡ್ತೀನಿ ಅಂತ ಕನಸು ಕಂಡ್ರು. ಹೈವೇಗಳನ್ನು ಮಾಡಿದ್ದೀವಿ, 5th largest economy ಮಾಡಿದ್ದೀವಿ, ಏನು All India Institute of Medical Science ಮಾಡಿದ್ದೀವಿ, ಏರ್ಪೋರ್ಟ್ಗಳನ್ನ ಮಾಡಿದ್ದೀವಿ, ಏನು ಮಾಡಿಲ್ಲ ಹೇಳಿ, ಎಲ್ಲ ಮಾಡಿದ್ದೀವಿ. ಯಾವ ಓಟ ಕನ್ವರ್ಟ್ ಆಗೋದಿಲ್ಲ. ಈ ದೇಶದ ಜನರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಈ ದೇಶದ ಜನರಿಗೆ ಜಾತಿ ಬೇಕಾಗಿದೆ. ಜಾತಿ ಜನಗಣತಿ, ಜಾತಿ ಜನಗಣತಿ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಮುದ ಅನಿಸ್ಬಿಡ್ತೀವಿ ಎಲ್ಲರಿಗೂ. ಈಗ ನಿಜ ಅನ್ನಿಸ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರು, ಅಂಡರ್ ಕರೆಂಟ್, ಅಂಡರ್ ಕರೆಂಟ್, ಇದೇ ಅಂಡರ್ ಕರೆಂಟ್, ನಿಮ್ಮನ್ನು ಹೆಂಗೆ ಹೊಡಿತೇವೆ ನೋಡಿ ಅಂತ ಒಳಗಿಂದ ಒಳಗೆ ಸಂಚುಗಾರಿಕೆ. ಭಾರತ ದೇಶದಲ್ಲಿ ಯಾವ ಬ್ರಿಟಿಷರು ಒಡೆದು ಆಳುವ ನೀತಿಯನ್ನು ಮಾಡಿದ್ರೋ ಅದೇ ರೀತಿಯಾದಾಗಿ ಈ ಬಾರಿ ಚುನಾವಣೆಯನ್ನು ಮಾಡಲಾಯಿತು. ನರೇಂದ್ರ ಮೋದಿ ಅವರು ಎಷ್ಟೇ ಕಷ್ಟಪಡಲಿ, ಯಾರನ್ನು ನಾವು ಬೆಪ್ಪ, ದಡ್ಡ, ಮೂರ್ಖ ಅಂತ ಕರಿತೀವೋ ಅಂತ ರಾಹುಲ್ ಗಾಂಧಿ ಅದು ಯಾವುದೂ ಅಲ್ಲ, ಈತ ಅಪಾಯಕಾರಿ ಅಂತ ರುಜುವಾತು ಪಡಿಸಿಬಿಟ್ರು. ಇದಕ್ಕಿಂತ ಇನ್ನೊಂದು ವಿಷಯ ಹೇಳ್ತೇನೆ, ಕೇಳಿದ್ರೆ ಅಚ್ಚರಿ ಪಟ್ಬಿಡ್ತೀರಿ. ಕಾಂಗ್ರೆಸೈಸೇಷನ್ ಆಫ್ BJP ಅಂತ. ಏನು ಹಂಗಂದ್ರೆ, ಕಂಡ ಕಂಡವರನ್ನೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ತೆಗೆದುಕೊಳ್ಳಲಾಯಿತು. ಯಾರು ಬರ್ತಾರೆ ಎಲ್ಲರೂ, ಒಂದೋ ರಾಜ್ಯಸಭಾ ಸದಸ್ಯತ್ವ ಕೊಡು, ಇಲ್ಲ ಲೋಕಸಭಾ ಚುನಾವಣೆಗೆ ನಿಲ್ಲಿಸು. 136 ಜನ ಚುನಾವಣೆಗೆ ನಿಲ್ತಾರೆ ಬೇರೆ ಪಕ್ಷದಿಂದ ಬಂದಂಥವ್ರು ಭಾರತೀಯ ಜನತಾ ಪಕ್ಷದಲ್ಲಿ. ಈ ಭಾರತೀಯ ಜನತಾ ಪಕ್ಷದಲ್ಲಿರುವಂಥ ಕಾರ್ಯಕರ್ತರು ಕಣ್ ಕಣ್ಣು ಬಿಟ್ಕೊಂಡು ನೋಡ್ತಾ ಇರ್ತಾರೆ, ಬಾಯಿ ತಗೊಂಡು, ನಂಗೆ ಟಿಕೆಟ್ ಕೊಡಲಿಲ್ಲ, ನಂಗೆ ಟಿಕೆಟ್ ಕೊಡಲಿಲ್ಲ, ನೀನು ಕೆಲಸ ಮಾಡೋಂತಾರೆ. ಕಾರ್ಯಕರ್ತರು ನೀವು ಕೆಲಸ ಮಾಡಬೇಕು, ನೀವು ಈಗ ಆಗ್ತಾ ಇರುವಂಥದ್ದನ್ನು ನೋಡ್ಕೊಂಡು ಕೂಡಬಾರ್ದು. ನೀವು ಬೇರೆ ಕಡೆಯಿಂದ ಬರ್ತಾ ಇರೋ ದೇಶ ಕಟ್ಟಲಿಕ್ಕೆ ಅವ್ರನ್ನ ಬಳಸ್ಕೋತಾ ಇದ್ದೀವಿ ಇಟ್ಟಿಗೆ ರೀತಿಯಲ್ಲಿ ಅಂತ ಅಮಿತ್ ಶಾ ಅವ್ರು ಹೇಳಿದ್ದು. ಪಾಪ ಇವು ಕಣ್ ಕಣ್ ಬಿಟ್ಕೊಂಡು ನೋಡೋದು, ಬಿಸಿಲಲ್ಲಿ ಓಡಾಡೋದು, ನರೇಂದ್ರ ಮೋದಿ ಕಿ ಜೈ, ನರೇಂದ್ರ ಮೋದಿ ಕಿ ಜೈ ಅಂತ ಕೂಗೋದು, ಘೋಷಣೆ ಕೂಗೋದು, ಮನೇಲಿ ಬೈಸ್ಕೊಳ್ಳೋದು. ಇಡೀ ದಿವಸ ಮನೆ ಕೆಲಸ ಮಾಡಂಗಿಲ್ಲ, ಏನಿದ್ರು ದೇಶದ ಕೆಲಸ ಅಲ್ವಾ ನಮ್ಮದು. ದೇಶ ಕಟ್ಲಿಕ್ಕೆ ಹೊಂಟಿರೋದು, ಮನೆ ಕಟ್ಟಕ್ಕಲ್ಲ ನಾವು ಹೊಂಟಿರೋದು. ಪಾಪ ಓಡಾಡಿದರು. ಅವ್ರು ಯಾರು ಬಂದ್ರಲ್ಲ, 136 ಜನ ಏನು ಬಂದಿದಾರಲ್ಲ, ಲಿಸ್ಟ್ ನೋಡಿ ನೀವು, 123 ಜನ ಸೋತಿದ್ದಾರೆ ಅದರಲ್ಲಿ. 123 lost in this election. ಇವ್ರು ಯಾರು ಬರದೆ ಹೋಗಿದ್ರು ಭಾರತೀಯ ಜನತಾ ಪಕ್ಷಕ್ಕೆ ನಷ್ಟ ಇರಲಿಲ್ಲ. ಆದರೆ ಬಹಳ ದೊಡ್ಡ ಸಾಧನೆ ಆಗತ್ತೆ ಅಂತ ಪರಿಭಾವಿಸಿತ್ತು ಭಾರತೀಯ ಜನತಾ ಪಾರ್ಟಿ. ಅದಕ್ಕೆ ತದ್ವಿರುದ್ಧವಾದಂಥ ಮ್ಯಾಂಡೇಟನ್ನು ಜನ ಕೊಟ್ಟರು. ಹಾಗಂತ ಭಾರತೀಯ ಜನತಾ ಪಾರ್ಟಿ ಸೋತು ಬಿಟ್ಟಿದೆ, ಇವ್ರು ಏನು ಹೈರಾಣಾಗಿ ಹೋಗಿದ್ದಾರೆ, ಮುಂದೇನು ಇದಕ್ಕೆ ಭವಿಷ್ಯವಿಲ್ಲ ಅಂತಂದು ದಯವಿಟ್ಟು ಅನ್ಕೋಬೇಡಿ. ನಾನು ಇವತ್ತು ಆತ್ಮವಿಮರ್ಶೆಯನ್ನು ಮಾಡ್ತಾ ಇರೋದು, ಆಗಿರುವಂಥ ತಪ್ಪುಗಳನ್ನು ಗುರುತಿಸ್ತಾ ಇರೋದು. ಇದು ಈ ಕತೆ ಆಯಿತು. ಇನ್ನು ಮಹಾರಾಷ್ಟ್ರದ ಏನಾಯಿತು, ಇದಾದ್ಮೇಲೆ ವೆಸ್ಟ್ ಬೆಂಗಾಲ್ದ ಏನಾಯಿತು, ಅದು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಮತ್ತೊಂದು ಸಲ ತಮ್ಮಲ್ಲಿ ಕ್ಷಮೆ ಯಾಚಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.